ಪಾಲಕರು ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನು ತಿಳಿಸಿ: ಶಾಸಕ ರಾಜು ಕಾಗೆ. ಶಿರಗುಪ್ಪಿಯಲ್ಲಿ ಸಾಧಕರಿಗೆ ಸನ್ಮಾನ. ಆಧುನಿಕ ಯುಗದಲ್ಲಿ ತಂದೆ ತಾಯಿ, ಗುರು ಹಿರಿಯರನ್ನು ಗೌರವಿಸುವ ಪೀಳಿಗೆ ಕಡಿಮೆಯಾಗುತ್ತಿದ್ದು, ತಂದೆ ತಾಯಿಯನ್ನೇ ಕೊಲೆ ಮಾಡುವ ಮಕ್ಕಳು ಹುಟ್ಟುತ್ತಿದ್ದಾರೆ. ಆದ್ದರಿಂದ ಪಾಲಕರು ತಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಕಲಿಸುವ ಅವಶ್ಯಕತೆ ಇದೆ ಎಂದು ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಅಮೂಲ್ ಜನಕಲ್ಯಾಣ ಪ್ರತಿಷ್ಠಾನದ ವತಿಯಿಂದ ಉಷು ಕ್ರೀಡೆಯಲ್ಲಿ ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳ ಸತ್ಕಾರ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡುತ್ತಿದ್ದರು. ಮಕ್ಕಳನ್ನು ಕೇವಲ ಪುಸ್ತಕದ ಜ್ಞಾನ ನೀಡುವುದಕ್ಕೆ ಪಾಲಕರು ಸೀಮಿತಗೊಳಿಸದೆ ಗುರು ಹಿರಿಯರನ್ನು, ತಂದೆ ತಾಯಂದಿರನ್ನು ಗೌರವದಿಂದ ಕಾಣುವಂತೆ ಮಾನವೀಯ ಮೌಲ್ಯಗಳನ್ನು ಹೇಳಿಕೊಡಬೇಕೆಂದು ಪಾಲಕರಿಗೆ ಕಿವಿಮಾತು ಹೇಳಿದರು.
ಇವತ್ತು ನಾವು ಏನಂತೀರಿ ನೀವು, ಜಗ ಭಾಳ ಮುಂದೋಯ್ತು, ದೇಶ ಭಾಳ ಮುಂದೋಯ್ತು, ವಿಜ್ಞಾನ ಸೈನ್ಸ ಚಂದ್ರ ಮೇಲೆ ಹೋಗಿ ಮುಟ್ಟಿದೀವು, ಮೊಬೈಲ್ಗಳ ಮನೆಯಲ್ಲಿ ಬಂದು, ಟಿವಿಗಳು ಬಂದು, ಕಂಪ್ಯೂಟರ್ ಯುಗ ಬಂತು, ಇದು ಮಷಿನರಿದಿಂದ ಮುಂದೋಗಿದೆವು. ಆದ್ರೆ ನಮ್ಮ ಪ್ರಾಮಾಣಿಕತೆ, ತತ್ವ, ಸಿದ್ಧಾಂತ, ನ್ಯಾಯ, ಧರ್ಮ, ಪ್ರಾಮಾಣಿಕತೆಯಿಂದ ನಾವು ಮತ್ತೆ ಹಿಂದೆ ಹೋಗ್ತಾ ಇದ್ದೀವಿ. ಇವತ್ತಿನ ಯುವಕ ಮಿತ್ರರು ಸಾಧನೆ ಮಾಡ್ತಾ ಇದ್ದರು, ಜೊತೆ ಜೊತೆಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿತಾ ಇಲ್ಲ. ಇದೇ ಈಗ ಅಲ್ಲಿ ನಾನು ಒಬ್ಬ, ಅದು ತಪ್ಪಲ್ಲ, ಅವನು ತಪ್ಪಲ್ಲ, ಒಂದು ನಮ್ಮಲ್ಲಿ ಏನಾದ್ರೂ ಕೊರತೆ ಇದೆ. ತಾಯಿಗೌಡ್ರೆ, ನೀವೆಲ್ಲರೂ ಕಲ್ಕೋಬೇಕು ಇವತ್ತು ನಮ್ಮ ಮಕ್ಕಳನ್ನ ಯಾವ ತರ ಬೆಳೆಸಬೇಕು, ಇದು ನಾವು ಕಲಿಬೇಕಾಗಿತ್ತು ಇವತ್ತು. ರಿಯಲಿ ಅದು ಒಂದು ಎಜುಕೇಶನ್ ಕಂಪ್ಲೀಟ್ ಮಾಡಿದ್ವಿ ಅಂದ್ರೆ ನಮ್ಮ ಸಾರ್ಥಕತೆ, ನಮ್ಮ ಕರ್ತವ್ಯ ಮುಗೀತಂತ ಅಲ್ಲ. ಅವ್ರಿಗೆ ಇಂಜಿನಿಯರಿಂಗ್ ಮಾಡಿದ್ವಿ, ಮೆಡಿಕಲ್ ಮಾಡಿದ್ವಿ, I S ಮಾಡಿದ್ವಿ, I P S ಮಾಡಿದ್ವಿ, ಅಥವಾ ದೊಡ್ಡ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಿದೀವಿ ಅಂದ್ರೆ it is not the education. ಮಾನವೀಯ ಮೌಲ್ಯಗಳ ಎಜುಕೇಶನ್ ಅನ್ನು ಕೊಡಬೇಕಾಗಿತ್ತು ನಾವು ಇವತ್ತು. ಭಾರತ ದೇಶದಲ್ಲಿ ನಮ್ಮಲ್ಲಿರುವಂತಹ ವಿದ್ಯಾರ್ಥಿಗಳಲ್ಲಿ ಪ್ರತಿಭೆ ಅಂದ್ರೆ ಟ್ಯಾಲೆಂಟ್, ಅದು ಜಗತ್ತಿನ ಯಾವ ದೇಶದಲ್ಲಿಯೂ ಇಲ್ಲ. ಇದು ಮೊದಲನೇದು. ನಾವ್ ಯಾಕೆ ಹಿಂದೆ ಬಿದ್ದಿದೀವಿ ಅಂದ್ರೆ ನಮಗೆ ಅವಕಾಶಗಳಿಲ್ಲ. ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಟ್ಯಾಲೆಂಟ್ ಇದೆ. ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ ನಾನು, ಇದೆಲ್ಲರೂ ಗಮನಿಸಬೇಕು. ನಮ್ಮ ದೇಶದ ಯುವಕರು ಯಾವುದೇ ಕ್ಷೇತ್ರದಲ್ಲಿ, ಅದು ಇಂಜಿನಿಯರಿಂಗ್ ಇರಲಿ, ಮೆಡಿಕಲ್ ಇರಲಿ, ಯಾವುದೇ ಕ್ಷೇತ್ರದಲ್ಲಿ ಇಡೀ ಜಗತ್ತಿನಾದ್ಯಂತ, ಜಗತ್ತಿನಲ್ಲಿ ಎಲ್ಲ ರಾಷ್ಟ್ರಗಳಲ್ಲಿ ನಮ್ಮ ಭಾರತ ದೇಶದ ಯುವಕರು ಕೆಲಸ ಮಾಡ್ಲಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಬೇರೆ ಯಾವುದಾದ್ರೂ ದೇಶದ ಒಬ್ಬ ವಿದ್ಯಾರ್ಥಿ ನಮ್ಮ ದೇಶದ ಬಂದಂತ ಉದಾಹರಣೆಗಳು ನಮ್ಮಲ್ಲಿಲ್ಲ. ಅಂದ್ರೆ ಇಡೀ ಜಗತ್ತಿನಲ್ಲಿ ನಮ್ಮಲ್ಲಿರುವಂತ ಬುದ್ಧಿವಂತಿಕೆ ಎಲ್ಲಿಯೂ ಇಲ್ಲ. ನಾನು ಜಗತ್ತನ್ನ ತಿರುಗಾಡಿದ್ದೇನೆ.
ಸಮಾರಂಭದ ಸಾನ್ನಿಧ್ಯವನ್ನು ಸದಲ್ಗಾದ ಶ್ರೀ ದರಿ ಖಾನ್ ಅಜ್ಜನವರು ಮತ್ತು ಮೊಳವಾಡದ ಪ ಬ ಪ ಸುಭಾಷ್ ಶಿವಾಳೆ ಮಹಾರಾಜರು ವಹಿಸಿ ಆಶೀರ್ವಚನ ನೀಡಿದರು.
ಸಮಾಜ ಸೇವೆ ಸಲುವಾಗಿ ಕೊಟ್ಟಿದ್ದಾನನ್ನುವಂತ ಮಾತನ್ನ ನಾವ್ ಯಾವತ್ತೂ ಮರಿಬಾರ್ದು. ಅಂತ ಮಾತುಗಳನ್ನ ನೆನಪಿಟ್ಕೊಂಡ ಡಾಕ್ಟರ್ ಅಮೋಲ್ ಸಡಿ ಅವರು ಎಲ್ಲರನ್ನ ಕೂಡ್ಸ್ಕೊಂಡು ಇವತ್ತು ಬಹಳ ಸುಂದರವಾಗಿ ಒಂದು ಸಭಾ ಕೊಡುತ್ತೆ. ಯಾಕಂದ್ರೆ ಎಲ್ಲ ಇಂಥ ಸಭಾ ಬಹುಶಃ ಅನ್ನೋರಿಗೆ ಆ ಡಾಕ್ಟರ್ ಸಾಹೇಬ್ರಿಗೆ ಯಾವಾಗೂ ಸಿಕ್ಕಿಲ್ಲ, ಅಂತ ಸಭಾ ಸಿಕ್ಕೈತೆ. ಯಾಕಂದ್ರೆ ಆತ್ಮೀಯರು ನಮ್ಮವರು ಅನ್ನುವಂತ ಬಹಳ ದೊಡ್ಡ ಹೆಮ್ಮೆ ಅದ ರೀ. ಆ ನಮ್ಮವ್ರ ಒಳಗ ನಮ್ಮವ್ರ ಒಳಗ ಕೂಡ್ಸ್ಕೊಂಡು, ಯಾಕಂದ್ರೆ ಬುದ್ಧಿಜವರು ನಡೆದಾಡುವ ದೇವರುಗಳ ಸಮ್ಮುಖದಲ್ಲಿ ಸನ್ನಿಧಾನದಲ್ಲಿ ಕಾಲ ಕಳೆದಂತ ಗೌಡರೆಲ್ಲರೂ ಬಂದಿದಾರಲ್ಲ, ಇದು ಬಹಳ ಹೆಮ್ಮೆಯ ವಿಷಯ. ಯಾಕಂದ್ರೆ ನಾವು ಕೂಡ ನಡೆದಾಡುವ ದೇವರ ಒಂದು ಅಭಿಮಾನಿಗಳು. ಅನೇಕ ವೇದಿಕೆಗಳಲ್ಲಿ ಅವ್ರ ಜೊತೆ ನಾವು ಏನಪ್ಪಾ ಅಂದ್ರೆ ಅವರ ಆಶೀರ್ವಾದದಿಂದ ನಾಲ್ಕು ನುಡಿಗಳನ್ನ ಮಾತನಾಡಿದವರು. ಅಂಥವ್ರೆಲ್ಲ ನೀವು ಸೇರಿದ್ದೀರಿ ಅಭಿಮಾನಿಗಳು. ನಿಮ್ಮೆಲ್ಲರ ಚರಣಗಳಿಗೆ ನನ್ನ ದಂಡೋತ ಪ್ರಣಾಮಗಳು ಸಲ್ಲಿಸಿ.
ಅಧ್ಯಕ್ಷತೆಯನ್ನು ಅಮೋಲ್ ಜನಕಲ್ಯಾಣ ಪ್ರತಿಷ್ಠಾನದ ಸಂಸ್ಥಾಪಕರಾದ ಡಾಕ್ಟರ್ ಅಮೋಲ್ ಸರಡೆ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಇವತ್ತಿನ ಒಂದು ಕಾರ್ಯಕ್ರಮದ ಒಂದು ವೈಶಿಷ್ಟ್ಯತೆ ಅಂದ್ರೆ, ಅಮೋಲ್ ಜನಕಲ್ಯಾಣ ಪ್ರತಿಷ್ಠಾನವು ಪ್ರಾರಂಭವಾಗಿ ಸುಮಾರು ಹತ್ತು ವರ್ಷ ಮೇಲ್ಪಟ್ಟಾಯಿತು. ನಾನಿಲ್ಲಿ ಕ್ಲಿನಿಕ್ ಮಾಡಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷ ಹಾಕೊಂತ ಬಂದೈತ್ರಿ ಇವಾಗ ನಾನು ಕ್ಲಿನಿಕ್ ಮಾಡಿ. ಆದ್ರೆ ಅದ್ರ ಜೊತೆಯಲ್ಲಿ ಒಂದು ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ನಮ್ಮ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡ್ರೆ ವಿಶೇಷತೆ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ವೈದ್ಯನಾಗಿ, ಒಬ್ಬ ದಂತ ವೈದ್ಯನಾಗಿ ಈ ಸಾಮಾಜಿಕ ಕ್ಷೇತ್ರದಲ್ಲಿ ಇರೋದು ಬಹಳ ವಿರಳ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ನನ್ನ ನಾನು ಹೇಳ್ಕೋಬಾರ್ದು, ಯಾಕಂದ್ರೆ ನಮ್ಮ ಕಾರ್ಯಗಳ ರೂಪದಲ್ಲಿ ಕಾರ್ಯರೂಪ ಏನು ಆಗಿದಲ್ಲ, ಅದ್ರ ಒಂದು ಪುಸ್ತಕ ಬಂದಿದೆ ಎಲ್ಲ ನಮಗೆ ನಿಮಗೆಲ್ಲರಿಗೂ ಮುಟ್ಟಿದೆ ಅನ್ಸುತ್ತೆ. ಹೋದ ಸಲ ಇದ ಆಫೀಸನ್ನ ನಮ್ಮ ಜನಪ್ರಿಯ ಶಾಸಕರು ರಾಜಣ್ಣ ಕಾಗೆ ಅವರು ಉದ್ಘಾಟನೆ ಮಾಡಿದಾರೆ. ಆ ಸಮಯದಲ್ಲಿ ಈ ಪುಸ್ತಕಗಳನ್ನು ಸಹಿತ ಬಿಡುಗಡೆ ಮಾಡಿದಾರೆ. ಆದ್ರೆ ಕೆಲವರಿಗೆ ಮುಟ್ಟಿಲ್ಲ, ಅದಕ್ಕೆ ಈ ಪುಸ್ತಕಗಳನ್ನ ಕೊಡ್ತಾ ಇದೀವಿ. ಈ ಪುಸ್ತಕದಲ್ಲಿ ವಿಶೇಷ ಅಂದ್ರೆ, ಈಗೇನ್ ನಾವು ಅಮೋಲ್ ಜನ ಕಲ್ಯಾಣ ಪ್ರತಿಷ್ಠಾನವನ್ನ ಈಗ ಮಕ್ಕಳಿಗೋಸ್ಕರ ಎಲ್ಲರಿಗೂ ಪ್ರೋತ್ಸಾಹನ ಕೊಡುವಂತ ಕಾರ್ಯಗಳನ್ನ ವಿವಿಧ ಕ್ಷೇತ್ರಗಳಲ್ಲಿ ಯಾರ್ಯಾರು ಕಾರ್ಯಗಳನ್ನ ಮಾಡ್ಕೊಂಡ್ ಬಂದ್ರಲ್ಲ ಅವ್ರಿಗೆ ಪ್ರೋತ್ಸಾಹನ ಕೊಡುವಂತ ಕಾರ್ಯಗಳನ್ನ ಮಾಡ್ಕೊಂತ ಬಂದ್ವಿ. ವಿಶೇಷವಾಗಿ ನಾನು ಕೆಲವೊಂದು ಪಾದಯಾತ್ರೆಗಳನ್ನು ಸಹಿತ ಮಾಡೀನಿ. ತಮಗೆಲ್ಲ ಗೊತ್ತಿರಲಿ, ಈ ಕೊರೋನಾಕ್ಕಿಂತ ಮೊದಲ ಮೂರು ವರ್ಷ ನಮ್ಮ ಕುಲದೇವರಂತ ನಾಯಕ ಅವರಿಗೆ ಒಂದು ಸುಮಾರು ಒಂದೂರ ಐವತ್ತು ಕಿಲೋಮೀಟರ್ ವರೆಗೆ ನಮ್ಮ ಸುತ್ತಮುತ್ತ ಗ್ರಾಮದವ್ರು ಕರ್ಕೊಂಡು ಹೋಗಿ ಪಾದಯಾತ್ರೆ ಮಾಡುವಂತ ಕಾರ್ಯವನ್ನು ಮಾಡಿವಿ. ಅದರಲ್ಲಿ ವಿಶೇಷ ಅಂದ್ರೆ, ಆ, ಜನಗಳನ್ನ ಮೂಢನಂಬಿಕೆ ಇರ್ಬೋದು ಅಥವಾ ಬೇರೆ ಬೇರೆ ಏನಿದನ್ನ ಇರ್ತಲ್ಲ ಅದ್ರ ಹೋಗಲಾಡಿಸುವಂದ್ರೆ ಈಗ ಸಸಿ ನೆಡುವ ಕಾರ್ಯಕ್ರಮ ಇರ್ಬೋದು, ಅಥವಾ ರಕ್ತದಾನ ಶಿಬಿರ ಮಾಡೋದಿರ್ಬೋದು, ಅಥವಾ ನಿಸರ್ಗ ಬಗ್ಗೆ ಅರಿವು ಮೂಡಿಸೋದಾಗ್ಲಿ, ನೀರ ಬಗ್ಗೆ ಮಹತ್ವ ತಿಳಿಸೋದಾಗ್ಲಿ, ಅಥವಾ ಹಿಂಗೆ ನಮ್ಮ ಸೈನಿಕರು ಜೀವ ತೆತ್ತಾಗ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸೋದಾಗ್ಲಿ, ಈಗ ಸುಮಾರು ಕಾರ್ಯಕ್ರಮಗಳನ್ನ ಪಾದಯಾತ್ರೆ ಮೂಲಕ ಮಾಡ್ಕೊಂತೀವಿ. ಈಗ ಇದು ಸುಮಾರು ಒಂದು ಮೂರು ವರ್ಷವರೆಗೆ ಪಾದಯಾತ್ರೆ ಮಾಡಿವ್ರಿ. ಅದರ ನಂತರ ಈಗ ನಮ್ಮ ಮಕ್ಕಳಂದ್ರೆ ಈಗ ಬೇರೆ ಬೇರೆ ಈಗ ಓಶು ಗೇಮದಲ್ಲಿ ಈ ಮಕ್ಕಳು ನೋಡ್ತಾ ಇದೀರಿ ನೀವು. ಈ ಓಶು ಗೇಮ್ ಅಂದ್ರೆ ಹೊಸ ಗೇಮ್ ಅಂತ ಅನ್ಸತ್ತ. ಓಶು ಗೇಮ್ ಅಂದ್ರೆ ಗೊತ್ತಿಲ್ಲ ಬಹಳ ಜನಕ್ಕೆ, ಎಲ್ಲರಿಗೂ ಕರಾಟೆ, ಕುಂಫು ಇವೆಲ್ಲ ಗೊತ್ತೈತಿ. ಆದ್ರೆ ಈಗ ಓಶು ಗೇಮನ್ನ ಈಗ ನಾವೊಂದು ಬಹಳ ಎತ್ತರಕ್ಕೆ ಬೆಳೆಸ್ಕೊಂತ ಹೊಂಟಿವಿ. ಇದಕ್ಕೆ ಎಲ್ಲರ ಪ್ರೇರಣೆ ಇದೆ. ನೀವೇನ್ ಎಲ್ಲರೂ ಪಾಲಕರು ಬಂದಿರಲ್ಲ, ನಿಮ್ಮ ಮಕ್ಕಳನ್ನ ಕಳ್ಸೋದಾಗ್ಲಿ, ಅವ್ರ ಮ್ಯಾಗ ಒಂದು ವಿಶ್ವಾಸ ಇಟ್ಟ ಏನ್ ಕಾರ್ಯ ಮಾಡ್ತಾ ಇದ್ರಲ್ಲ, ಅದು ಬಹಳ ಮಹತ್ವ ಇದೆ. ಇದನ್ನು ನಾವು ಎತ್ತರ ಮಟ್ಟಕ್ಕೆ ಬೆಳೆಸ್ಬೇಕಂತ ಒಂದು ದೊಡ್ಡವಾದ ಕಾರ್ಯವನ್ನು ಮಾಡ್ತಾ ಇದೀವಿ. ತಾವೆಲ್ಲ ಸಹಕಾರ ಮಾಡ್ಕೊಂತ ಹೋರಿ, ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳೆಸೋಣ. ಅದೇ ತರನಾಗಿ ಈಗ ಎಂ ಬಿ ಬಿ ಎಸ್ ಇರ್ಬೋದು, ಅಥವಾ ಬಿ ಎಂ ಎಸ್ ಇರ್ಬೋದು, ಅಥವಾ ಜಡ್ಜಸ್ ಆದವರ, ಅಥವಾ ಹಿಂಗೆ ಬೇರೆ ಬೇರೆ ಸಾಧನೆಗಳನ್ನ ಏನ್ ಮಾಡಿದಾರಲ್ಲ ಅವರೆಲ್ಲರೂ ಸನ್ಮಾನ ಮಾಡೋದು, ಅವ್ರನ್ನ ಖುಷಿ ಮಾಡೋ ಕೆಲಸಗಳನ್ನ ನಾವು ಸುಮಾರು ವರ್ಷಗಳಿಂದ ಮಾಡ್ಕೊಂತ ಬಂದಿವಿ. ಇದಕ್ಕೆ ಪ್ರೇರಣೆ ಅಂದ್ರೆ ನಮ್ಮ ತಂದೆ ತಾಯಿಗಳು ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಯಾಕಂದ್ರೆ ಒಬ್ಬ ನಾ ರೈತ ಕುಟುಂಬದಲ್ಲಿ ಜನಿಸಿದವ. ನಮ್ಮ ಇದು ಗ್ರಾಮ ನಮ್ಮ ಇಂಗ್ಳಿ ಗ್ರಾಮ. ಅಲ್ಲಿಂದ ಇಲ್ಲಿ ಕ್ಲಿನಿಕ್ ಮಾಡ್ಕೊಂಡು ಈಗೇನು ಶಿರಗುಪ್ಪಿ ಗ್ರಾಮಸ್ಥರು ನಮ್ಗೆ ಬಹಳ ಸಹಕಾರ ಮಾಡ್ಕೊಂತ ಮಾಡಿದಾರೆ ಇಲ್ಲಿ ತನಕ. ಅವರ ಒಂದು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೆ ನಮ್ಗೆ ಸಹಕಾರ ಮಾಡ್ಕೊಂತ ಬಂದಾರ. ಆ ಇದ್ರಲ್ಲಿ ಏನ್ ನಾವು ಕ್ಲಿನಿಕಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತೀವಲ್ಲ, ಅದ್ರೊಳಗೆ ಕೆಲವೊಂದು ನಾವು ನಾವು ಸಮಾಜಕ್ಕೋಸ್ಕರ ಇಟ್ಕೊಂತ ಎಲ್ಲರಿಗೆ ನಾವು ಪ್ರೋತ್ಸಾಹ ಮಾಡ್ಕೊಂತ ಹೋಗುವಂತ ಕಾರ್ಯಗಳನ್ನ ಮಾಡ್ಕೊಂತ ಬಂದೀವಿ. ಇದೇ ತರನೇ ಈಗ ಮುಂದೆ ನಾವು ಈಗ ನಮ್ಮ ಬಂದಂತ ಅತಿಥಿಗಳಿಗೆ.
ಕಾರ್ಯಕ್ರಮಕ್ಕೆ ಗಣ್ಯರನ್ನು ವಾದ್ಯವೃಂದಗಳೊಂದಿಗೆ ಸ್ವಾಗತಿಸಲಾಯಿತು. ಬಳಿಕ ಸಸಿಗೆ ನೀರೆರೆದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಆಗಮಿಸಿದ್ದ ಗಣ್ಯರನ್ನು, ಸಾಧನೆಗೈದ ವಿದ್ಯಾರ್ಥಿಗಳನ್ನು ಕೂಡ ಸನ್ಮಾನಿಸಲಾಯಿತು.
ಈ ಸಮಯದಲ್ಲಿ ಕಾಗವಾಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ಅಕಿವಾಟೆ, ಜುಗುಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾಬ್ ಪಾಟೀಲ್, ಹಿರಿಯರಾದ ಎಂಕೆ ಪಾಟೀಲ್, ಸದಾಶಿವ ಸರಡಿ, ಸುಭಾಷ್ ಪಾಟೀಲ್, ರಮಾಕಾಂತ್ ಬಾಡ್ಗಿ, ಅಜಿತ್ ಪೂಜಾರಿ, ಅಣ್ಣಾಸಾಬ್ ಸರಡಿ, ಜುಗುಳ್ ಗ್ರಾಮದ ಅಣ್ಣಾಸಾಬ್ ಪಾಟೀಲ್, ಅನಿಲ್ ಕಡೋಲಿ, ಉಮೇಶ್ ಪಾಟೀಲ್, ಬಸವರಾಜ್ ನಂದ್ಯಾಳಿ, ಕಾಗವಾಡದ ಜ್ಯೋತಿಕುಮಾರ್ ಪಾಟೀಲ್, ಕಾಕಾ ಪಾಟೀಲ್ ಸೇರಿದಂತೆ ಕೆಸಿ ಪಾಟೀಲ್, ಶೇಖರ್ ಪಾಟೀಲ್, ಬಾಳ್ಗೌಡ ಪಾಟೀಲ್, ಭೀಮು ಅಕಿವಾಟಿ, ಪ್ರಕಾಶ್ ಹೆಮ್ಗಿರಿ, ರಾಜು ಚೌಗ್ಲೆ, ಅಣ್ಣಾಸಾಬ್ ಕೋತ್, ಲಕ್ಷ್ಮಣ್ ಗುಂಜಾಳಿ, ಕಾಡ್ಗೌಡ ಪಾಟೀಲ್, ರಾಜು ಪಾಟೀಲ್ ಹೆದ್ದೂರಿ, ಸಿಪಿ ಕೋಳಿ, ದಿಲೀಪ್ ಪಾಟೀಲ್ ಹೆದ್ದೂರಿ, ಸತೀಶ್ ಬೆಕ್ಕೇರಿ, ಸುರೇಶ್ ಸತ್ತಿ, ಸಚಿನ್ ಪೂಜಾರಿ, ವಿಜಯ್ ಹೊಣಕಾಂಡೆ, ರಾಜು ಕನ್ನಾಳ್, ಸುರೇಶ್ ಪಾಟೀಲ್, ಚನ್ನಪ್ಪ ಅಂಬೋಳಿ, ವಿಜಯ್ ಪವಾರ್, ಯಶವಂತ್ ಕಾಂಬ್ಳೆ, ಕಾಕಾಸಾಬ್ ಕುಮಟೋಳಿ, ಅಶೋಕ್ ಕುಮಟೋಳಿ, ರಮೇಶ್ ಬೋಗಿ, ಬಂಡು ಬೈರಾಗಿ, ಅಂಬು ಕೋಳಿ, ಸನ್ಮತಿ ನಂದರಗಿ, ಶಂಕರ್ ಉಗಾರೆ, ರವಿ ಕೋತ್, ಸುನೀಲ್ ಕುಂಬಾರ್, ಸದಾಶಿವ ಕುಂಬಾರ್, ಅಜಿತ್ ತಾರ್ದಾಳಿ, ಪ್ರದೀಪ್ ಗುಂಡ್ಕಲ್ಲಿ, ಗಿರೀಶ್ ಪಾಟೀಲ್, ಕಾಡ್ಗೌಡ ಪಾಟೀಲ್, ಬಾಳಾಸಾಬ್ ಕಾಟ್ಕರ್, ಶೀತಲ್ ಕುಂಬಾರ್ ಸೇರಿದಂತೆ ಉಷು ಕೋಚ್ಗಳಾದ ಸಂದೀಪ್ ಪಾಟೀಲ್, ರೋಹಿತ್ ಗುಡ್ಕಿ, ಜ್ಯೋತಿ, ವೈಷ್ಣವಿ, ದೀಪಾಲಿ, ನಿವೇದಿತಾ, ಮಂಜುನಾಥ್, ಸಂತೋಷ್ ಕೋಟಿ ಹಾಗೂ ಅನೇಕ ಮುಖಂಡರು, ಪಾಲಕರು, ಉಷು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳಿ.